ಇಲ್ಲಿ ನೆರೆದಿರ್ತಕ್ಕಂಥ ನನ್ನ ಎಲ್ಲ ಸೋದರ ಸೋದರಿಯರಿಗೆ ವಂದಿಸುತ್ತಾ, ಅಸಂಘಟಿತ ಅಂದರೆ ಯಾರು? ಅಸಂಘಟಿತರು ಅಂದರೆ ಸಮಾಜದಲ್ಲಿ ಭದ್ರತೆ, ಉದ್ಯೋಗದಲ್ಲಿ ಭದ್ರತೆ, ನ್ಯಾಯಯುತವಾದ ಒಂದು ವೇತನಗಳು ಸಿಗದೇ ಇರ್ತಕ್ಕಂಥವರು ಅಸಂಘಟಿತರು. ಏನು ಈ ಅಸಂಘಟಿತರಿಗೆ ಒಂದು ನಮಗೆ ಸಹ ಒಂದು ಈ ಸಮಾಜದಲ್ಲಿ ಜೀವಿಸಬಹುದು ಅಂತೇಳ್ಬಿಟ್ಟು ತೋರಿಸಬೇಕು ಅಂತೇಳ್ಬಿಟ್ಟು ಪ್ರತಿಯೊಂದು ವ್ಯವಸ್ಥೆಯನ್ನು ನಮ್ಮ ಈ ರಾಜ್ಯ ಸರ್ಕಾರ ತಂದಿದೆ. ಈಗ ಅವರು ಸಹ ಒಂದು ಈಗ ಏನು ಹೇಳಿದರು, ನಮ್ಮ ಸರ್ಕಾರದಿಂದ ಅವರು ಯಾವ ಯಾವ ಯೋಜನೆಗಳವರಿಗೆ ಬಂದಿದೆ ಅದರದ್ದು ನಮ್ಮ ಈಗ ಮಂತ್ರಿಗಳಂತೇಳಿದರೆ ನಮ್ಮ ಸಂತೋಷ್ ಲಾಡ್ ಅವರು. ಸಂತೋಷ್ ಲಾಡ್ ಅವರು ಈಗಾಗಲೇ ಕಾರ್ಮಿಕರ ಬಗ್ಗೆ ತುಂಬ ಒಂದು ಅವರ ಬಗ್ಗೆ ಕಾಳಜಿ ಉಳ್ಳವಂತಹ ಒಂದು ಸಂತೋಷ್ ಲಾಡ್ ಅವರು. ಹಾಗಾಗ್ಬಿಟ್ಟು ಯಾವುದೇ ಒಂದು ಕಾರ್ಮಿಕರಿಗಿದ್ದಂತಹ ಸೌಲಭ್ಯಗಳನ್ನು ಒದಗಿಸಿಕೊಡುವುದರಲ್ಲಿ ಅವರು ಎತ್ತಿದ ಕೈ. ಹಾಗೆ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಹೇಳಬೇಕಂತೇಳಿದರೆ ನಮ್ಮ ಕಾಂಗ್ರೆಸ್ ಸರ್ಕಾರವೇ ಒಂದು ಬಡವರ ಪರ, ಮಧ್ಯಮದ ಮಧ್ಯಮ ಜನರ ಪರವಾಗಿ ನಿಂದಂಥ ಒಂದು ಯಾವುದೇ ಒಂದು ಪಕ್ಷ ಇದ್ದ ಅಂತೇಳಿದರೆ ಅದು ಕಾಂಗ್ರೆಸ್ ಪಕ್ಷ. ಆ ಕಾಂಗ್ರೆಸ್ ಪಕ್ಷದಲ್ಲಿ ಏನು ನಮ್ಮ ಸರ್ಕಾರ ಬಂದ ತಕ್ಷಣ ಯೋಜ ಐದು ಯೋಜನೆ ಗ್ಯಾರಂಟಿ ಯೋಜನೆಗಳನ್ನು ಕೊಡ್ತೇವೆ ಅಂತ ಭರವಸೆ ಕೊಟ್ಟರು. ಆ ಭರವಸೆ ಕೊಟ್ಟಂತಹ ಯೋಜನೆಗಳಲ್ಲಿ ಐದು ಯೋಜನೆಗಳನ್ನು ಸಹ ನೂರು ದಿನದ ಒಳಗಡೆ ಅವರು ಮಾಡಿ ತೋರಿಸಿದ್ದಾರೆ. ಹಾಗೆ ಎಷ್ಟು ನಮ್ಮ ಮಹಿಳೆಯರಿಗಂತೂ ಅತಿ ಹೆಚ್ಚು ಯೋಜನೆಗಳಲ್ಲಿ ಲಾಭ ದೊರಕಿದೆ. ಅದರಲ್ಲೂ ಗೃಹಲಕ್ಷ್ಮಿಯನ್ನು ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷದ ಹನ್ನೆರಡು ಸಾವಿರ ಮನೆಗಳಿಗೆ ಗೃಹಲಕ್ಷ್ಮಿ ಈಗಾಗಲೇ ತಲುಪಿದೆ. ಹಾಗಾಗ್ಬಿಟ್ಟು ಪ್ರತಿಯೊಂದು ಜನ ನಮ್ಮ ಒಂದು ಸರ್ಕಾರ ಅಂದರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಮೊದಲಿಂದ ಈಗಂತಲ್ಲ, ಕಾಂಗ್ರೆಸ್ ಪಕ್ಷವೇ ಒಂದು ಬಡವರಿಗಾಗಿ ಮಧ್ಯಮದ ವರ್ಗ ವರ್ಗರಿಗೆ ಇರುವಂತಹ ಒಂದು ಪಕ್ಷ ಎಂದರೆ ಅದು ಕಾಂಗ್ರೆಸ್ ಸರ್ಕಾರ. ಈಗ ಒಂದು ಬ್ಯಾಂಕ್ ರಾಷ್ಟ್ರೀಕರಣ ಆಗಲಿ, ಉಳುವಂಥವನಿಗೆ ಭೂಮಿ ಆಗಲಿ, ಪ್ರತಿಯೊಂದು ಯೋಜನೆ ಪ್ರತಿಯೊಂದು ಅಭಿವೃದ್ಧಿಯಲ್ಲಿ ತಂದಂತಹ ಒಂದು ಪಕ್ಷ ಅದು ಕಾಂಗ್ರೆಸ್ ಪಕ್ಷ. ಅದರಲ್ಲೂ ನಮ್ಮ ಈ ಒಂದು ಸರ್ಕಾರ ಬಂದ ನಂತರ, ನಮ್ಮ ಸಿದ್ದರಾಮಯ್ಯನವರ ಸರ್ಕಾರ ಬಂದ ನಂತರ ಯಾವ ಯೋಜನೆಗಳು ಬರ್ತದೆ ಆ ಯೋಜನೆಗಳನ್ನು ಮೊದಲಿಗೆ ನಿಮ್ಮ ಉಳ್ಳಾಲ ಕ್ಷೇತ್ರಕ್ಕೆ ತರುವುದರಲ್ಲಿ ನಮ್ಮ ಯು ಟಿ ಖಾದರ್ ಅವರು ಮೊದಲು. ಯಾವುದೇ ಒಂದು ಈಗ ರೋಡ್ ಆಗಲಿ, ನಾವು ಈಗಾಗಲೇ ಬರುವಾಗ ನೋಡ್ತೇವೆ, ನಮಗೆ ಇಲ್ಲಿ ಬರುವಾಗ ಬೆಂಗಳೂರಿಗೆ ಬಂದಾಗ ಆಗ್ತದೆ, ಉಳ್ಳಾಲ ಇದರಲ್ಲಿ ಬರುವಾಗ ಅಂದರೆ ಅಷ್ಟು ಖುಷಿ ಆಗ್ತದೆ. ಎಲ್ಲಿ ನಮ್ಮ ಮಂಗಳೂರಿನಲ್ಲಿ ನೋಡುವಾಗ ನಮಗೆ ಬೇಸರ ಆಗ್ತದೆ, ಯಾಕಂದರೆ ಅಲ್ಲಲ್ಲಿ ತೋಡು ಗುಂಡಿಗಳನ್ನು ನಾವು ದಿನಾ ದಿನ ಪ್ರೊಟೆಸ್ಟ್ ಮಾಡ್ತೇವೆ, ದಿನ ದಿನ ಅಲ್ಲಿ ಎಷ್ಟು ಸಾವು ನೋವುಗಳು ಸಂಭವಿಸ್ತಾ ಇರ್ತವೆ. ಆದರೆ ಉಳ್ಳಾಲ ಕ್ಷೇತ್ರ ಅಂತೇಳಿದರೆ ಒಂದು ಬಹಳ ಒಂದು ಅಭಿವೃದ್ಧಿ ಒಂದು ಹೊಂದಿದಂಥ ಒಂದು ಕ್ಷೇತ್ರ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತೇನೆ. ಯಾಕೆಂದರೆ ಖಾದರ್ ಅವರು ಯಾವುದೇ ಒಂದು ಅಭಿವೃದ್ಧಿ ಬರಲಿ ಅದನ್ನು ಮೊದಲಿಗೆ ಇವರ ನಮ್ಮ ಸಿ ಎಮ್ರ ಹತ್ರ ಮಾತಾಡಿ ಅವರಿಗೆ ನಮ್ಮ ಜನಗಳಿಗೆ ಬೇಕು, ನಮ್ಮ ಜನಗಳು ಅದರಿಂದ ಉಪಯೋಗ ಪಡ್ಕೊಳ್ಬೇಕು ಅಂತೇಳ್ಬಿಟ್ಟು ಅವರು ತಂದು ಪ್ರತಿಯೊಂದು ಜನರಿಗೋಸ್ಕರ ಅವ್ರಿಗೆ ಏನು ಕಷ್ಟಪಡ್ತಾ ಇದ್ದಾರೆ ಅದೆಲ್ಲ ನಿಮಗೋಸ್ಕರ. ಯಾಕೆಂತೇಳಿದರೆ ನಮ್ಮ ಕ್ಷೇತ್ರದ ಜನ ಸರಿ ಚೆನ್ನಾಗಿರಬೇಕು, ನಮ್ಮ ಕ್ಷೇತ್ರದಲ್ಲಿ ಪ್ರತಿಯೊಬ್ಬರು ಯಾವುದೇ ಒಂದು ಕಷ್ಟಗಳಿಲ್ಲದೆ ಇರಬೇಕಂತ ಹೇಳ್ಬಿಟ್ಟು ಶ್ರಮಿಸ್ತಾ ಇರುವ ಒಂದು ಶಾಸಕರಿದ್ದರೆ ಅದು ಯು ಟಿ ಖಾದರ್ ಅಂತ ಹೇಳ್ಬೋದು.
ಹಾಗೆ ಅಸಂಘಟಿತ ಕಾರ್ಯಕ್ರಮ ಈಗ ಏನು ಈ ಈ ದಿನ ಒಂದು ಏಳು ಜನರಿಗೆ ಒಂದು ಗೌರವವನ್ನು ಸಲ್ಲಿಸಿದರು. ಆ ಗೌರವವನ್ನು ಸಲ್ಲಿಸುವ ಮುಖಾಂತರ ಅಸಂಘಟಿತರಿಗೂ ನಮ್ಮಲ್ಲಿ ಸಹ ಒಂದು ಅವರಿಗೆ ವೇದಿಕೆ ಕೊಟ್ಟು ಅವರಿಗೆ ಒಂದು ಪ್ರೋತ್ಸಾಹಿಸಿ ಒಂದು ಮಾಡಿದಂಥ ಈ ಕಾರ್ಯಕ್ರಮ ಬಹಳ ಒಂದು ವಿಶೇಷ ಅಂತ ಹೇಳ್ಬೋದು. ಇಸ್ಮಾಯಿಲ್ ರವರು ಏನು ಈ ಒಂದು ಕಾರ್ಯಕ್ರಮದ ಇಡೀ ಜವಾಬ್ದಾರಿಯನ್ನು ತಗೊಂಡು ಈ ದಿನ ಈ ಅವರನ್ನು ಗುರುತಿಸಿ ನಮ್ಮಲ್ಲಿ ಸಹ ಪ್ರತಿಭೆಗಳಿದ್ದಾರೆ. ಈಗ ಅವರು ಯಾವುದೇ ಒಂದು ಕಾರ್ಮಿಕ ಘಟಕದ ನಮ್ಮ ಮುರುಗಪ್ಪನವರಾಗಲಿ, ಹಾಗೆ ಒಂದು ಆ ಮಗು ಹಾಂ ತನುಷ ಆಗಲಿ, ಪ್ರತಿಯೊಬ್ಬರನ್ನು ಈ ವೇದಿಕೆಯಲ್ಲಿ ಕರೆಸಿ ಎಲ್ಲ ನಾಲ್ಕು ಜನ ಎದುರುಗಡೆ ಅವರನ್ನು ಸಹ ಒಂದು ಅವರು ಮಾಡಿದಂಥ ಪ್ರತಿಭೆಗಳನ್ನು ಗುರುತಿಸುವುದು. ಯಾಕಂದರೆ ಪ್ರತಿಭೆಗಳು ಅಲ್ಲಿ ತುಂಬ ಇರ್ತಾರೆ, ಪ್ರತಿಯೊಬ್ಬರಲ್ಲಿ ಒಂದೊಂದು ಪ್ರತಿಭೆ ಇದ್ದೇ ಇರ್ತದೆ. ಆ ಪ್ರತಿಭೆಯನ್ನು ಗುರುತಿಸುವಂತಹ ಒಂದು ವ್ಯಕ್ತಿಗಳು ಇರಬೇಕು, ಒಂದು ವೇದಿಕೆ ಸಿಗಬೇಕು. ಆಗ ಮಾತ್ರ ಅದು ಒಂದು ವೇದಿ ಅವರಿಗೆ ಒಂದು ಏನ ಇನ್ನೂ ಸಹ ನಾವೊಂದು ಏನಾದ್ರು ಮಾಡಬೇಕು ಅಂತೇಳ್ಬಿಟ್ಟು ಮಗು ನೋಡಿ ಈಗಲೇ ಖುಷಿ ಆಗ್ತಾ ಅವಳಿಗೆ. ಒಂದು ನಾವು ಶಾಲ್ ಓದಿಸಿದ ತಕ್ಷಣ ಒಂದು ದೊಡ್ಡ ಇದಲ್ಲ, ಅದು ಅವರನ್ನು ನಾಲ್ಕು ಜನ ಎದುರಿಗೆ ಗುರುತಿಸ್ತೇವಲ್ಲ, ಅದು ದೊಡ್ಡ ವಿಷಯ. ಅದು ಆಗ ಅವರ ಮಕ್ಕಳಿಗೆ ಇನ್ನೂ ನಮಗೆ ಪ್ರೋತ್ಸಾಹ ಮಾಡಲಿಕ್ಕೆ, ಇನ್ನೂ ನಮ್ಗೆ ಕೆಲಸ ಮಾಡುವ ಅಂತ ಅನಿಸ್ತದೆ. ಯಾರೇ ಆಗಲಿ ಒಂದು ಸಣ್ಣ ಕೆಲಸ ಮಾಡಿ ಅವರನ್ನು ಕರೆದು ಒಂದು ರೋಸ್ ಕೊಡಿ, ಆಗ ಅವರಿಗೆ ನಾವು ಇನ್ನೂ ಈಗ ಒಂದು ಈಗ ಅವ್ರು ಮುರುಗಪ್ಪನವರಿಗೆ ಗುರುತಿಸಿದ್ರು ಕಾರ್ಮಿಕ ಇದರಲ್ಲಿ, ನನಗೆ ಸಹ ಗೊತ್ತಿರಲಿಲ್ಲ. ಆಗ ನನಗೆ ಈಗ ಗೊತ್ತಾಯ್ತು. ನನಗೆ ನಾವು ಬರೀ ಪ್ರೇಮನವರನ್ನು ಮಾತ್ರ ಇಷ್ಟು ತನಕ ನೋಡ್ತಿದ್ದೆವು, ಆದರೆ ಅವರ ಗಂಡ ಸಹ ಒಂದು ಭಾರಿ ಒಂದು ಆ್ಯಕ್ಟಿವ್ ಇದ್ದಾರೆ. ಒಂದು ಕಾರ್ಮಿಕದವರಿಗೆ ಏನು ಅವರಿಗೆ ಕಷ್ಟ ಇರುವಾಗ ಅವರೊಂದು ಸ್ವಲ್ಪ ಸ್ಪಂದಿಸ್ತಾರೆ. ಯಾಕಂದರೆ ಒಂದು ಸನ್ಮಾನ ಆಗಲಿ ಒಂದು ಗೌರವ ಆಗಲಿ ಕೊಡುವುದು ಯಾವಾಗಂದರೆ ಅವರು ನಾಲ್ಕು ಜನರನ್ನು ಅವರ ಜನರ ಒಂದು ಪ್ರಶಂಸೆಯನ್ನು ಪಡೆಯುವಾಗ ಮಾತ್ರ. ಹಾಗೆ ಆ ಮಗು ಏನು ಒಂದು ಗೋಲ್ಡ್ ಮೆಡಲ್ ತಗೊಂಡ್ಲು, ಸಾಧಾರಣ ವಿಷಯ ಅಲ್ಲ ಅದು. ಯಾಕೆಂದರೆ ಈಚಿನ ಅದು ಸಹ ಮುಸಲ್ಮಾನರಾಗಿ, ಈಗ ಮೊದಲೆಲ್ಲ ಮುಸಲ್ಮಾನರು ಮನೆಯಿಂದ ಹೊರಗೇ ಬರ್ತಿರ್ಲಿಲ್ಲ ಅಂತ ಒಂದು ಸಂದರ್ಭ ಈ ಈಗ ನಿಜವಾಗ್ಲೂ ಇದಕ್ಕೆ ಅವರ ತಂದೆ ತಾಯಿಗಳಿಗೆ ಮೊದಲು ಅಭಿನಂದನೆ ಹೇಳಬೇಕು. ಯಾಕೆಂದರೆ ಮೊದಲೆಲ್ಲ ಮನೆಯಿಂದ ಹೊರಗೆ ಕಳಿಸ್ತಿರ್ಲಿಲ್ಲ ಹೆಣ್ಣು ಮಕ್ಕಳನ್ನು, ಅಲ್ಲಮ್ಮ. ಆದರೆ ಈಗ ಅವರು ಹಾಗೆಲ್ಲ, ನಮ್ಮ ಮಕ್ಕಳು ಸಹ ಒಂದು ಬೇರೆ ಸಮಾಜದಲ್ಲಿ ಒಂದು ಗಣ್ಯ ವ್ಯಕ್ತಿಗಳಾಗಬೇಕು, ಪ್ರತಿಯೊಂದು ಸ್ಟೇ ಕ್ಷೇತ್ರದಲ್ಲೂ ನಮ್ಮ ಮಕ್ಕಳು ಒಂದು ಮುಂದೆ ಬರಬೇಕು ಅಂತೇಳಿ ಏನು ಕಳಿಸಿ ಆ ಮಗುವನ್ನು ಒಂದು ದೊಡ್ಡದು ಮಾಡ್ತಾರೆ. ಅದಕ್ಕೆ ನಾ ನೀವೆಲ್ಲ ಇವತ್ತು ಏನು ಅವ್ರು ಸನ್ಮಾನ ಮಾಡಿದ್ದೀರಾ ಅದು ಅವ್ರ ತಂದೆ ತಾಯಿಗಳಿಗೆ ಸಲ್ತದೆ. ಆಗ ಅವರಿಗೆ ಸಹ ಒಂದು ಖುಷಿ ಆಗ್ತದೆ, ಆಗಲಿ ನನ್ನ ಮಗು ಏನು ಇವತ್ತು ಒಂದು ಸನ್ಮಾನ ತಗೊಂಡಿದೆ, ಅವಳಿಗೆ ಇನ್ನೂ ಸಹ ಅವರು ಪ್ರೋತ್ಸಾಹ ಮಾಡ್ತಾರೆ. ಹಾಗೆಂತ ನಾನು ನಾನು ನನಗೆ ಅವ್ರದ್ದು ಪರಿಚಯ ಇಲ್ಲ, ಅವ್ರು ಬರ್ದದಲ್ಲಿ ಓದುವಾಗ ಅವ್ರು ತುಂಬ ಒಂದು ಕಾ ಇದು ಕೆಲಸ ಕೂಲಿ ಕೆಲಸದಲ್ಲಿ ಮಾಡುವವರು ಅಂತ ಓದಿದೆ, ಬಹಳ ಸಂತೋಷವಾಯಿತು. ಅಷ್ಟು ಇದ್ರೂ ಸಮೇತ ನೀವು ನಿಮ್ಮ ಮಕ್ಕಳನ್ನು ಒಂದು ಹೇಗೆ ಹೀಗೆ ಮಾಡಬೇಕು, ನಮ್ಮ ಮಕ್ಕಳನ್ನು ಮುಂದೆ ಹೋಗಬೇಕು. ಯಾಕಂದರೆ ತಂದೆ ತಾಯಿಗಳಿಗೆ ಕಷ್ಟ ಇರ್ತದೆ. ಆದರೆ ಇಚ್ಚಿನ ಇತ್ತೀಚಿನ ಕಾಲದಲ್ಲಿ ನಮಗೆ ಎಷ್ಟು ಕಷ್ಟ ಇದೆ ನಾವು ಮಕ್ಕಳಿಗೆ ತೋರಿಸೋದಿಲ್ಲ. ನಮ್ಮ ಮಕ್ಕಳು ಒಂದು ಬೇರೆಯವರಾಗಿ ಆಗಬೇಕು ಅಂತ ಮಾಡ್ತೇವೆ, ಆದರೆ ಮಕ್ಕಳು ಅದನ್ನು ಇಟ್ಕೊಳ್ಬೇಕು. ಈಗ ಮಕ್ಕಳು ನಮ್ಮ ತಂದೆ ತಾಯಿಗಳನ್ನ ಇಷ್ಟು ಕಷ್ಟಪಟ್ಟು ಮಾಡಿದ್ದಾರೆ, ನಾನು ಒಂದು ಸ್ಥಾನಕ್ಕೆ ಬರಬೇಕು ಅಂತ ಹೇಳ್ಬಿಟ್ಟು ಯಾವಾಗ ಶ್ರಮಿಸ್ತಾರೆ ಅಂಥ ಮಕ್ಕಳಿಗೆ ನಾವು ಪ ಯಾವಾಗಲೂ ಪ್ರೋತ್ಸಾಹ ನೀಡಬೇಕು. ಏನು ಇವತ್ತು ಇಷ್ಟೆಲ್ಲ ಕಾರ್ಯಕ್ರಮವನ್ನು ಮಾಡಿದ್ದೀರಾ. ಹಾಗೆ ಉಳ್ಳಾಲದಲ್ಲಿ ಪ್ರತಿಯೊಂದು ನಾನು ನೋಡ್ತಾ ಇದ್ದೇನೆ, ಮುಂಚೂಣಿ ಘಟಕದಿಂದ ಹಿಡಿದು ಪ್ರತಿಯೊಂದು ಘಟಕದವರು ಬಹಳ ಒಂದು ಆ್ಯಕ್ಟಿವ್ ಆಗಿರ್ತೀರಾ. ಎಲ್ಲ ಇದರಲ್ಲಿ ಉಳ್ಳಾಲ ಫಸ್ಟ್ ಇರ್ತದೆ, ನಮ್ಗೆ ಅದೊಂದು ಬಹಳ ಒಂದು ಸಂತೋಷ. ಹಾಗೆ ಹೀಗೆ ನೀವು ನಿಮ್ಮ ಶಾಸಕರಿಗೆ ಬೆನ್ನೆಲುಬಾಗಿ ನೀವು ಯಾವಾಗ ಇರ್ತೀರಾ ಆಗ ನಿಮ್ಮ ಶಾಸಕರಿಗೆ ಒಂದು ದೊಡ್ಡ ಒಂದು ಬಲ ಬಂದಾಗೆ ಅಂತ ಹೇಳ್ತಾ, ಇನ್ನು ಮುಂದೆಯೂ ಸಹ ಈ ರೀತಿಯ ಕಾರ್ಯಕ್ರಮಗಳು ಹಾಗೆ ಈ ರೀತಿ ಮಾಡಿದಂಥ ಎಲ್ಲರನ್ನು ನೀವು ಪ್ರೋತ್ಸಾಹಿಸಿ ಪ್ರತಿಯೊಂದು ಕೆಲಸ ಕಾರ್ಯಗಳು ಒಳ್ಳೆಯದಾಗಿ ನೀವು ಮಾಡುವಂಥ ಆಗಲಿ ಅಂತ ಹೇಳ್ತಾ, ನನಗೆ ಈ ದಿನ ಒಂದು ಆಹ್ವಾನ ಕೊಟ್ಟಂಥ ನಮ್ಮ ಇಸ್ಮಾಲ್ರಿಗೆ ವಂದಿಸುತ್ತಾ ಎಲ್ಲರನ್ನು ನನಗೆ ಅವಕಾಶಕ್ಕಾಗಿ ವಂದಿಸ್ತಾ ಎರಡನ್ನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.